Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಂಬಿಕಾ ಕಾಲೇಜಿಗೆ ತಡವಾಗುವುದೆಂದು ತಿಂಡಿ ತಿಂದು ಹೋಗಿದ್ದಳು. ಅವಳ ಹಿಂದೆಯೇ ಶೋಭಾ ಹೊಟ್ಟೆ ತುಂಬ ತಿಂದು ಗಂಡನಿಗೂ ಹಾಕಿಕೊಟ್ಟಿದ್ದರು. ವಾಸುರವರು ತಿಂದು ಆಫೀಸಿಗೆ ಹೋಗಿದ್ದರು. ಜಾಹ್ನವಿ ತಯಾರಾಗಿ ಬರುವುದನ್ನೇ ಕಾಯುತ್ತ ಕುಳಿತಿದ್ದ ಸಿದ್ಧಾರ್ಥ್. ಚಿಕ್ಕ ಬಾತ್ರೂಮಿನಲ್ಲಿ ಸ್ನಾನ ಮಾಡಿ ಬಟ್ಟೆ ತೊಟ್ಟು ಹೊರಬಂದ ಅವಳಿಗೆ ತಯಾರಾಗಲು ಸಮಯ ಬೇಕಿತ್ತು. ಅಲ್ಲಿಯೇ ಇದ್ದ ಕನ್ನಡಿಯ ಮುಂದೆ ನಿಂತು ತನ್ನ ವಸ್ತುಗಳನ್ನು ಹರಡಿಕೊಂಡು ತಯಾರಾಗಲು ಒದ್ದಾಡುತ್ತಿತ್ತು ಹುಡುಗಿ. ಎಲ್ಲವನ್ನೂ ಕುಳಿತಲ್ಲಿಯೇ ಗಮನಿಸುತ್ತಿದ್ದ ಸಿದ್ಧಾರ್ಥನಿಗೆ ಏನೂ ಮಾಡಲಾಗುತ್ತಿಲ್ಲವೆಂಬ ಒದ್ದಾಟ. ಶೋಭಾ ಅವರಿಬ್ಬರಿಗೂ ಕೇಳುವಂತೆ ವಟವಟ ಎನ್ನುತ್ತಿದ್ದರು ಕೂಡ. 9 ಗಂಟೆಯ ಹೊತ್ತಿಗೆ ತಯಾರಾಗಿ ಅವನ ಬಳಿ ಬಂದ ಜಾಹ್ನವಿ, ಸಿದ್ದು ನಾನು ರೆಡಿಯಾಗಿದ್ದೀನಿ, ಬಾ ತಿಂಡಿ ತಿನ್ನೋಣ ಎಂದು ಕರೆದಳು. ಅವಳನ್ನೇ ದಿಟ್ಟಿಸಿದ ಸಿದ್ದು. ತನಗೆ ಹೊಂದಿಕೊಳ್ಳಲು ಇಷ್ಟು ಕಷ್ಟವಾಗುತ್ತಿದ್ದರೂ ಒಂದು ಮಾತು ಆಡುತ್ತಿಲ್ಲವಲ್ಲ ಈ ಹುಡುಗಿ ಅದರ ಬಗ್ಗೆ. ಅವಳ ಮೌನದಲ್ಲೇ ಅರ್ಥ ಮಾಡಿಕೊಂಡನವ ಎಲ್ಲವನ್ನೂ. ಬಾ ತಿಂಡಿ ತಿಂದು ಹೋಗೋಣ ಎನ್ನುತ್ತಾ ಮೇಲೆದ್ದು ಅಡುಗೆ ಮನೆಗೆ ನಡೆದ. ಅವನ ಹಿಂದೆಯೇ ನಡೆದಳು ಜಾಹ್ನವಿ. ಗ್ಯಾಸ್ ಕಟ್ಟೆಯ ಮೇಲಿದ್ದ ಪಾತ್ರೆಗಳೆಲ್ಲವೂ ಖಾಲಿ. ಮಾಡಿಟ್ಟಿದ್ದ ಅವಲಕ್ಕಿಯ ಪಾತ್ರೆಯೂ ಖಾಲಿಯೇ. ಎಲ್ಲವನ್ನೂ ಬಾಯಿ ತೆರೆದು ನೋಡಿದ ಸಿದ್ದುಗೆ ಅರ್ಥವಾಯಿತು ತನ್ನ ಚಿಕ್ಕಮ್ಮ ಬೇಕೆಂದೇ ಹೀಗೆ ಮಾಡಿದ್ದಾರೆಂದು. ಏನಾಯ್ತು ಸಿದ್ದು ಎಂದು ಮುಂದೆ ಬಂದು ಖಾಲಿ ಪಾತ್ರೆಗಳನ್ನು ನೋಡಿದಳು ಜಾಹ್ನವಿ. ತಿಂಡಿ ಇಲ್ವಾ ಎನ್ನುತ್ತಾ ಹೊರಬಂದು ಶೋಭಾರವರು ಕುಳಿತಲ್ಲಿ ನೋಡುತ್ತಾ, ಆಂಟಿ ತಿಂಡಿ ಇಲ್ವಾ ನನಗೆ ಸಿದ್ದುಗೆ ಎಂದು ಕೇಳಿದಳು. ಇಲ್ಲ, ಮಾಡಿದ್ದನ್ನ ನಾವೆಲ್ಲ ತಿಂದ್ವಿ, ಬೇಕಾದರೆ ಮಾಡ್ಕೋಬೇಕು ಎಂದವರು ಟಿವಿ ನೋಡುತ್ತಾ ಕುಳಿತರು. ನೀವು ಮಾಡೋದ್ರಲ್ಲಿ ಸ್ವಲ್ಪ ಜಾಸ್ತಿ ಮಾಡಬಹುದಿತ್ತಲ್ವಾ ಆಂಟಿ ಮೆತ್ತಗೆ ಕೇಳಿದಳು. ಆ ಬೇಕಾದರೆ ಮಾಡು, ಇಲ್ದಿದ್ರೆ ಬಿಡು ಎಂದು ಮುಖ ತಿರುವಿದರು. ಅವಳ ಮನೆಯಿಂದ ಬಂದ ವಸ್ತುಗಳೆಲ್ಲ ಹಾಗೆ ಹೋಗಿತ್ತಲ್ಲ, ಅದರ ಕೋಪ ಇತ್ತವರಿಗೆ. ಇನ್ನು ಅವರ ಜೊತೆ ಮಾತನಾಡಿ ಪ್ರಯೋಜನ ಇಲ್ಲವೆಂದು ಅರಿತ ಸಿದ್ದು, ಜಾಹ್ನವಿ ನಾವು ಹೋಗೋಣ ಬಾ ಎಂದು ಕರೆದ ಚಾರ್ಜಿಗೆ ಇಟ್ಟಿದ್ದ ತನ್ನ ಫೋನ್ ತೆಗೆದುಕೊಳ್ಳುತ್ತಾ. ತಿಂಡಿ ತಿನ್ನೋದಿಲ್ವಾ ಸಿದ್ದು, ನನಗೆ ಹೊಟ್ಟೆ ಹಸಿತಿದೆ ಎಂದಳು ಮಗುವಂತೆ. ಎದ್ದಾಗಿನಿಂದ ಅವಳು ಒಂದು ಕಪ್ ಟೀ ಕೂಡ ಕುಡಿದಿಲ್ಲವೆಂದು ಗೊತ್ತವನಿಗೂ. ಹೊರಗಡೆ ತಿಂಡಿ ಕೊಡಿಸ್ತೀನಿ ಬಾ ಎಂದ ತನ್ನ ಬೈಕ್ ಕೀ ಹಿಡಿದು. ಅವನ ಮಾತು ಕಿವಿಗೆ ಬಿದ್ದಾಗ ಶೋಭಾರವರು ಅವರತ್ತ ನೋಡಿದರು. ಹೌದಾ, ಹಾಗಾದರೆ ನನಗೆ ಪೂರಿ ಕೊಡಿಸು, ಪೂರಿ ತಿನ್ನಬೇಕು ಅನ್ನಿಸ್ತಿದೆ ಚಂದದಿಂದ ಕೇಳಿದವಳು ತಿಂಡಿ ಪೋತಿಯೇ.
ಹಾಂ, ಅದನ್ನೇ ಕೊಡಿಸ್ತೀನಿ ಬಾ ಎಂದವ ಹೊರಹೋಗಲು ಹೆಜ್ಜೆ ಇಡುವುದಕ್ಕೂ, ಯಾಕೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋಕೆ ಆಗೋದಿಲ್ವಾ ಎಂದು ಕೇಳಿದರು ಶೋಭಾ. ಮನೆಯಲ್ಲಿ ನೀವು ಮಾಡ್ಕೊಂಡು ತಿಂದಿದ್ದೀರಲ್ಲ ಆಂಟಿ, ಆ್ಯಂಡ್ thanks aunty, ನೀವು ನಮಗೆ ತಿಂಡಿ ಇಟ್ಟಿದ್ರೆ ಸಿದ್ದು ನನಗೆ ಈಗ ಪುರಿ ಕೊಡಿಸ್ತೀನಿ ಅಂತ ಹೇಳ್ತಿರಲಿಲ್ಲ ನಗುತ್ತಲೇ ಎಂದವಳು ಅಣಕಿಸಿದಳು ಅವರಿಗೆ. ಉರಿದು ಹೋಯಿತು ಶೋಭಾರಿಗೆ. ಸಿದ್ದು ಮಾತನಾಡದೆ ಹೊರನಡೆದು ಬೈಕ್ ಹತ್ತಿದ. ಜಾಹ್ನವಿ ಖುಷಿಯಿಂದ ಅವನ ಹಿಂದೆ ಕುಳಿತು ಹೊರಟಳು. ಎಷ್ಟು ಕೊಬ್ಬು ಇವರಿಬ್ಬರಿಗೂ, ಮಾಡ್ತೀನಿ ಇವರಿಗೆ ಎನ್ನುತ್ತಾ ಉರಿದುಕೊಂಡರು ಶೋಭಾ. ನಿನಗೆ ಅಡ್ಜಸ್ಟ್ ಆಗೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಅಲ್ವಾ ಜಾಹ್ನವಿ? ಕೇಳಿದವನ ಮನದಲ್ಲಿ ಅವಳು ಪಡುತ್ತಿರುವ ಕಷ್ಟ ನೋಡಲಾಗುತ್ತಿಲ್ಲ. ಹಾಗೇನಿಲ್ಲ ಸಿದ್ದು ಎಂದವಳು ಅವನ ಭುಜದ ಮೇಲೆ ಕೈ ಇಟ್ಟು ಕುಳಿತಿದ್ದಳು. ಈಗಲೂ ಬಾಯಿ ಬಿಟ್ಟು ಹೇಳಿಕೊಳ್ಳದವಳ ಸ್ಥಿತಿ ನೋಡಿ ಅವನಿಗೆ ಪಿಚ್ಚೆನಿಸಿತು. ಮತ್ತೆ ಮಾತನಾಡದೆ ಅವಳ ಆಫೀಸ್ ಬಳಿ ಇರುವ ಹೋಟೆಲಿನ ಮುಂದೆ ಬೈಕ್ ನಿಲ್ಲಿಸಿದ. ಇಲ್ಲಿ ತಿಂಡಿ ಚೆನ್ನಾಗಿರುತ್ತೆ ಅಂತ ಕುಮುದಾ ಹೇಳಿದ್ಲು ನನಗೆ ಒಂದ್ಸರಿ. ನೀವಿಬ್ಬರೂ ಊರಲ್ಲಿರೋ ಎಲ್ಲ ಹೋಟೆಲ್ಗೂ ಓಡಾಡಿರೋ ಹಾಗಿದೆ ಅಲ್ವಾ ಎನ್ನುತ್ತಾ ಕೆಳಗಿಳಿದಳು ಜಾಹ್ನವಿ. ಹಾಗೇನಿಲ್ಲ ಎಂದವ ಅವಳ ಜೊತೆ ಒಳಹೊಕ್ಕು ಅವಳು ಕೇಳಿದ್ದ ಪೂರಿ ಆರ್ಡರ್ ಮಾಡಿದ. ತನಗೆ ಎರಡು ಇಡ್ಲಿ ಹೇಳಿದ. ಮನೆಯಲ್ಲಿ ನಿಮ್ಮ ಚಿಕ್ಕಮ್ಮನ ಮಾತು ಕೇಳಿಕೊಂಡು ತಿಂಡಿ ತಿನ್ನೋದಕ್ಕಿಂತ ಇಲ್ಲಿ ಈ ಪೂರಿನೇ ಇಷ್ಟ ಆಯಿತು ನನಗೆ ಎನ್ನುತ್ತಾ ಖುಷಿಯಿಂದ ತಿಂಡಿ ತಿನ್ನುತ್ತಿದ್ದವಳು ಅವನ ಬಾಯಿಯ ಬಳಿ ಪೂರಿ ಹಿಡಿದಳು ತಿನ್ನಿಸಲು. ಅವ ಅವಳನ್ನೇ ನೋಡಿದ ತಿನ್ನದೆ. ಟೇಸ್ಟ್ ಮಾಡು ಸಿದ್ದು, ಚೆನ್ನಾಗಿದೆ ಎಂದಾಗ ತಿಂದ. ಜಾಹ್ನವಿ, ನನಗೆ ಗೊತ್ತು ಮನೆಯಲ್ಲಿ ನಿನಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂತ. ನೀನು ಯೋಚನೆ ಮಾಡಬೇಡ, ಸಂಜೆ ಒಳಗೆ ಇದಕ್ಕೆ ಏನಾದರೂ ದಾರಿ ಮಾಡ್ತೀನಿ ಎಂದ. It's okay Siddu, ಮನೆಯಲ್ಲಿ ಹೇಗೆ ಏನೇ ಇದ್ದರೂ ನನಗೆ ನೀನು ಜೊತೆಗಿದ್ರೆ ಸಾಕು ಎಂದಳು. ಇಬ್ಬರೂ ತಿಂಡಿ ತಿಂದು ಟೀ ಕುಡಿದು ಹೊರಬಂದು ಬೈಕ್ ಹತ್ತಿದರು. ಸಿದ್ದು ಅವಳನ್ನು ಆಫೀಸ್ ಬಳಿ ಬಿಟ್ಟು, ಮಧ್ಯಾಹ್ನ ನೀನು ಮನೆಗೆ ಹೋಗ್ತೀಯಾ ಅಲ್ವಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಬ್ಯಾಂಕ್ ಕೆಲಸ ಮುಗಿದ ಮೇಲೆ ನಾನೇ ಕಾಲ್ ಮಾಡ್ತೀನಿ, ನೀನು ಎಲ್ಲಿರ್ತೀಯಾ ಹೇಳು, ಅಲ್ಲಿಗೆ ಬಂದು ಪಿಕ್ ಮಾಡ್ತೀನಿ ಎಂದ. ಮಧ್ಯಾಹ್ನ ನಿನಗೆ ಊಟ? ಜ್ಞಾಪಿಸಿ ಕೇಳಿದಳು. ಅಲ್ಲೇ ಹೊರಗಡೆ ತಿಂತೀನಿ ಎಂದ. ಸರಿ ಬಾಯ್ ಎಂದು ಒಳನಡೆದಳು. ಅವ ಬ್ಯಾಂಕಿಗೆ ನಡೆದ. ಕೆಲಸ ಮಾಡುತ್ತಿದ್ದರೂ ಸಿದ್ಧಾರ್ಥನಿಗೆ ಮನೆಯದ್ದೇ ಯೋಚನೆಯಾಗಿತ್ತು. ಜಾಹ್ನವಿ ಪಡುತ್ತಿರುವ ಕಷ್ಟ ನೋಡಲಾಗುತ್ತಿಲ್ಲ ಅವನಿಂದ. ಅಲ್ಲದೆ ಶೋಭಾರವರ ಚುಚ್ಚು ಮಾತುಗಳು. ಎಲ್ಲದಕ್ಕೂ ಪರಿಹಾರ ಹುಡುಕಬೇಕೆನ್ನುವ ಯೋಚನೆಗಿಂತ ಜಾಹ್ನವಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕೆಂದು ಯೋಚಿಸುತ್ತಿದ್ದ ಅವ. ಜಾಹ್ನವಿ ಮನೆಯಲ್ಲಿ ಕಂಫರ್ಟೇಬಲ್ ಇರಬೇಕು ಅನ್ನೋದಾದರೆ ಅವಳಿಗೆ ರೂಮ್ ಬೇಕು ಮೊದಲು. ಇರೋದು ಒಂದೇ ರೂಮ್. ಅಮಿತ್ ಬಿಡೋದಿಲ್ಲ ಅಂತಿದ್ದಾನೆ. ಇಲ್ಲ ಹೇಗಾದರೂ ಮಾಡಿ ಅದೇ ರೂಮ್ನ ತಗೋಬೇಕು. ಸಂಜೆ ಮನೆಗೆ ಹೋದಮೇಲೆ ಅಮಿತ್ ಜೊತೆ ಒಂದ್ಸರಿ ಮಾತಾಡ್ತೀನಿ ಎಂದುಕೊಂಡವ ಮಧ್ಯಾಹ್ನದವರೆಗೂ ಕೆಲಸ ಮಾಡಿದ.
ಇತ್ತ ಜಾಹ್ನವಿ ಆಫೀಸಿನಲ್ಲಿ ತನ್ನ ಕೆಲಸಗಳಲ್ಲಿ ತೊಡಗಿದ್ದಳು. ಹರೀಶ್ರವರು ಅವಳ ಜೊತೆ ಮನೆಯಲ್ಲಿ ಬೆಳಗ್ಗೆ ನಡೆದಿದ್ದರ ಬಗ್ಗೆ ಮಾತನಾಡಿದ್ದರೂ ಸಿದ್ದುವಿನ ಮೇಲೆ ಬೇಸರ ಏನಿರಲಿಲ್ಲ. ಜಾಹ್ನವಿ ಎಲ್ಲದಕ್ಕೂ ತೊಂದರೆ ಏನಿಲ್ಲ ಎಂದೇ ಹೇಳಿಕೊಂಡಿದ್ದಳು. ನಂತರ ತಂದೆ ಮಗಳಿಬ್ಬರೂ ಮೀಟಿಂಗ್ ಅಟೆಂಡ್ ಆಗಿದ್ದರು. ದೇವೇಂದ್ರರವರು ಆಫೀಸಿಗೆ ಬರುತ್ತಿಲ್ಲವಲ್ಲ ಇವಳ ಮದುವೆ ಸಿದ್ದು ಜೊತೆ ಎಂದು ಗೊತ್ತಾದಾಗಿನಿಂದ. ಅವರ ಬಗ್ಗೆ ಹರೀಶ್ರವರು ತಲೆಕೆಡಿಸಿಕೊಳ್ಳದೆ ತಮ್ಮ ಕೆಲಸ ತಾವು ಮಾಡುತ್ತಿದ್ದರು. ಮೀಟಿಂಗ್ ಮುಗಿಸಿ ಊಟದ ಹೊತ್ತಿಗೆ ಗಂಡನನ್ನು ಜ್ಞಾಪಿಸಿಕೊಂಡು ಕರೆ ಮಾಡಿದಳು ಜಾಹ್ನವಿ. ಆಗ ತಾನೇ ಅವನು ಊಟಕ್ಕೆಂದು ಹೊರ ಎದ್ದು ಬಂದವ ಅವಳ ಕರೆ ನೋಡಿ ರಿಸೀವ್ ಮಾಡಿದ. ಸಿದ್ದು, ಊಟ ಮಾಡಿದೀಯಾ? ಕೇಳಿದಳು ಹರೀಶ್ರವರ ಜೊತೆ ತನ್ನ ತವರು ಮನೆಗೆ ಹೊರಟಾಗ. ಈಗ ಮಾಡಬೇಕು ಜಾಹ್ನವಿ, ನೀನು? ಕೇಳಿದ ಪ್ರತಿಯಾಗಿ. ಡ್ಯಾಡಿ ಜೊತೆ ಈಗ ಮನೆಗೆ ಹೋಗ್ತಿದೀನಿ ಎಂದಳು. ಹೌದಾ, ಸರಿ. ನೀನೂ ಬರ್ತೀಯಾ ನಮ್ಮ ಜೊತೆನೇ, ಊಟ ಮಾಡ್ಕೊಂಡು ಮತ್ತೆ ಬ್ಯಾಂಕಿಗೆ ಬರುವಂತೆ. ಅವನ ಬಗ್ಗೆ ಯೋಚಿಸುತ್ತಿದ್ದಳು ಹುಡುಗಿ. ಅವ ಕೊರಳಿಗೆ ತಾಳಿ ಕಟ್ಟಿದ್ದ ಕೂಡಲೇ ಅವನ ಹೆಂಡತಿಯ ಕರ್ತವ್ಯ ತಾನಾಗಿಯೇ ಒಲಿದಿತ್ತೇನೋ ಅವಳಿಗೆ. ಬೇಡ ಬೇಡ, ಲೇಟಾಗುತ್ತೆ ಎಂದಾಗ ಮತ್ತೆರಡು ಮಾತು ಮಾತನಾಡಿ ಫೋನ್ ಇಟ್ಟಿದ್ದಳು. ಮನೆಗೆ ಬಂದ ಮಗಳನ್ನು ಖುಷಿಯಿಂದ ಉಪಚರಿಸಿದ್ದರು ಭಾಗ್ಯ. ಬೆಳಗ್ಗೆ ಸಿದ್ದುನ ಮನೆಯಲ್ಲಿ ನಡೆದಿದ್ದರ ಬಗ್ಗೆ ಅವರು ಮಾತನಾಡಿದ್ದರು. ಎಲ್ಲದಕ್ಕೂ ಸಮಾಧಾನದಿಂದ ಉತ್ತರಿಸಿದ್ದ ಜಾಹ್ನವಿ ತನಗೆ ಅಲ್ಲಿ ಹೊಂದಿಕೊಳ್ಳಲು ಕಷ್ಟವಾಗುತ್ತಿದೆಯೆಂದು ಒಂದು ಬಾರಿಯೂ ಹೇಳಲಿಲ್ಲ. ಊಟ ಮುಗಿಸಿ ಸ್ವಲ್ಪ ಹೊತ್ತು ಕುಳಿತು ಮತ್ತೆ ಆಫೀಸಿಗೆ ಬಂದಿದ್ದಳು. ತಾನು ಬಂದಿದ್ದನ್ನು ಸಿದ್ಧಾರ್ಥನಿಗೆ ಕರೆ ಮಾಡಿಯೂ ಹೇಳಿದ್ದಳು. ಸಂಜೆ ಬ್ಯಾಂಕಿನ ಸಮಯ ಮುಗಿದ ನಂತರ ಜಾಹ್ನವಿಗೆ ಕರೆ ಮಾಡಿದ್ದ ಸಿದ್ಧಾರ್ಥ್ ಅವಳು ಆಫೀಸಿನಲ್ಲಿರುವುದನ್ನು ತಿಳಿದು ನೇರವಾಗಿ ಆಫೀಸಿಗೆ ಹೋಗಿದ್ದ. ಉಳಿದ ಸ್ಟಾಫ್ಗಳೆಲ್ಲ ಒಬ್ಬೊಬ್ಬರೇ ಮನೆಗೆ ಹೊರಟಿದ್ದರೂ ಜಾಹ್ನವಿ ಇನ್ನೂ ತನ್ನ ಚೇಂಬರಿನಲ್ಲಿ ಕುಳಿತಿದ್ದಳು. ನೇರವಾಗಿ ಅವಳ ಬಳಿ ಹೋದ. ಸಿದ್ದು, ಕುತ್ಕೋ ಬಾ ಕರೆದರು ಹರೀಶ್ ಅವನನ್ನು ಕಂಡು. ಬಂದು ಜಾಹ್ನವಿಯ ಎದುರಿದ್ದ ಚೇರಿನಲ್ಲಿ ಕುಳಿತ ಅವ. ಸ್ವಲ್ಪ ಕೆಲ್ಸ ಪೆಂಡಿಂಗ್ ಇತ್ತು ಸಿದ್ದು, ಇದನ್ನ ಮುಗಿಸಿ ಮನೆಗೆ ಹೋಗೋಣ್ವಾ? ಕೇಳಿದಳು ಜಾಹ್ನವಿ. It's okay Jahnavi ಎಂದ. ಟೀ ಹೇಳ್ತೀನಿ ಇರು ಎಂದವಳು ಕರೆ ಮಾಡಿ ಮೂವರಿಗೂ ಟೀ ಆರ್ಡರ್ ಮಾಡಿದಳು. ಮನೆಗೆ ಫೈಲ್ ತಗೊಂಡು ಹೋಗು ಅಂದ್ರೆ ಬೇಡ ಅಂತಿದ್ದಾಳೆ ಸಿದ್ದು ಎಂದರು ಹರೀಶ್. ಮನೆಯಲ್ಲಿ ಅವಳಿಗೆ ಕೆಲಸ ಮಾಡೋಕೆ ಆಗೋದಿಲ್ಲ ಬಿಡಿ ಮಾವ, ನಿಮಗೇ ಗೊತ್ತಲ್ಲ ಚಿಕ್ಕಮ್ಮ ಹೇಗೆ ಅಂತ ಎಂದವ ಅವಳ ಮನದಲ್ಲಿ ಇದ್ದದ್ದನ್ನು ತಾನೇ ಹೇಳಿದ. ಅದು ನಿಜಾನೇ, ಬೆಳಗ್ಗೆ ಇಬ್ಬರೂ ಹೊರಗಡೆ ತಿಂಡಿ ತಿಂದಿದ್ದೀರಾ ಅಂತ ಗೊತ್ತಾಯ್ತು ಸಿದ್ದು, ಯಾಕೋ ಅತಿಯಾಗಿ ಆಡ್ತಿದ್ದಾರೆ ನಿನ್ನ ಚಿಕ್ಕಮ್ಮ ಎಂದರು. ಮಗಳು ಖುಷಿಯಾಗಿ ಇಲ್ಲವೆಂಬ ಸಂಕಟ ಇದ್ದೇ ಇರುತ್ತದೆ ಅಲ್ಲವೇ ತಂದೆಗೆ.
ನೀವು ಯೋಚನೆ ಮಾಡಬೇಡಿ ಮಾವ, ಈಗ ಮನೆಗೆ ಹೋದಮೇಲೆ ಮಾತಾಡ್ತೀನಿ ನಾನು ಎಂದ. ಮತ್ತೆ ಹರೀಶ್ರವರು ಏನನ್ನೂ ಕೆದಕಲಿಲ್ಲ. ಸಿದ್ದು ಕೂಡ ಅವರ ಜೊತೆ ಕುಳಿತು ಅಕೌಂಟಿಂಗ್ ಫೈಲ್ಗಳ ಕಡೆ ಗಮನ ಹರಿಸಿದ. 6:30ರವರೆಗೂ ಕೆಲಸ ಮಾಡಿ ಮೂವರು ಹೊರಬಂದು ಮನೆಯ ದಾರಿ ಹಿಡಿದರು. ಸಿದ್ದು, ಡ್ಯಾಡಿ ನಿನ್ನ ಚಿಕ್ಕಮ್ಮನ ಬಗ್ಗೆ ಹಾಗೆ ಹೇಳಿದ್ರು ಅಂತ ಬೇಜಾರಾಯ್ತಾ? ನಾನು ತಿಂಡಿ ತಿಂದಿದ್ದನ್ನು ಹೇಳ್ತಿರಲಿಲ್ಲ, ಮಮ್ಮ ಪ್ರತಿಯೊಂದನ್ನು ಪ್ರಶ್ನೆ ಮಾಡಿದ್ರು, ಅದಕ್ಕೆ ಹೇಳಿದೆ ಎಂದಳು ಬೈಕ್ನಲ್ಲಿ ಮನೆಯ ದಾರಿ ಹಿಡಿದಾಗ. ಪರವಾಗಿಲ್ಲ ಜಾಹ್ನವಿ, ಹೇಳಿದ್ರಲ್ಲಿ ತಪ್ಪಿಲ್ಲ, ಮಾವ ಆ ಥರ ಹೇಳಿದ್ರಲ್ಲೂ ತಪ್ಪಿಲ್ಲ, ನಾನು ಮಾತಾಡಿ ಸರಿ ಮಾಡ್ತೀನಿ ಎಲ್ಲಾನು ಎಂದ. ಈಗ ಮನೆಗೆ ಹೋದಮೇಲೆ ಏನಂತ ಮಾತಾಡ್ತೀಯ ನೀನು? ಅರ್ಥವಾಗದೆ ಕೇಳಿದಳು. ಗೊತ್ತಾಗುತ್ತೆ ಬಾ ನಿನಗೆ ಎಂದವ ಮನೆ ತಲುಪಿದ. ಶೋಭಾ ಆಗಲೇ ಇಬ್ಬರಿಗೆ ಚುಚ್ಚಿ ಮಾತನಾಡಲು ತಯಾರಾಗಿದ್ದರು. ಪ್ರತಿದಿನ ಬರುವ ಸಮಯಕ್ಕಿಂತ ತಡವಾಗಿ ಬಂದನಲ್ಲ ಸಿದ್ದು ಅಂದು. ಅದು ಅವರಿಗೆ ಸಿಕ್ಕ ಅಸ್ತ್ರ. ಏನು ಇಷ್ಟು ಬೇಗ ಬಂದಿದ್ದೀರಲ್ಲ ಗಂಡ ಹೆಂಡತಿ, ರಾತ್ರಿ ಊಟನೂ ಹೋಟೆಲ್ನಲ್ಲೇ ಮಾಡ್ಕೊಂಡು ಬರಬೇಕಿತ್ತು. ಒಳಬರುತ್ತಿದ್ದಂತೆ ಬಾಣದಂತೆ ತೂರಿಯೇ ಬಿಟ್ಟರು ಅವರತ್ತ ಮಾತನ್ನು. ಆಫೀಸ್ನಲ್ಲಿ ಸ್ವಲ್ಪ ಕೆಲಸ ಇತ್ತು ಆಂಟಿ, ಅದಕ್ಕೆ ಲೇಟಾಯಿತು ಎಂದಳು ಜಾಹ್ನವಿ. ಹಾಂ ಹಾಂ, ಇರುತ್ತೆ ಕೆಲಸ. ಏನು ಸಿದ್ದು, ಹೆಂಡತಿ ಬರ್ತಿದ್ದ ಹಾಗೆ ತುಂಬ ಚೇಂಜ್ ಆಗಿದೆಯಾ ಎಂದರು ಅವನನ್ನೇ ದಿಟ್ಟಿಸುತ್ತಾ. ಆ ಥರ ಏನಿಲ್ಲ ಚಿಕ್ಕಮ್ಮ, ಜಾಹ್ನವಿ ಹೇಳಿದ್ಲಲ್ಲ ಕೆಲಸ ಇತ್ತು ಅಂತ, ಅದಕ್ಕೆ ಲೇಟಾಯಿತು ಎಂದವ ಚೇರಿನಲ್ಲಿ ಕುಳಿತ. ಜಾಹ್ನವಿ ಮಂಚದಲ್ಲಿ ಕುಳಿತಳು. ಅಣ್ಣ, ಟೀ ಮಾಡ್ಕೊಂಡು ಬರಲಾ? ಕೇಳಿದಳು ಅಂಬಿಕಾ. ಬೇಡ ಪುಟ್ಟ ಎಂದು ಅವ ಹೇಳಿದ ಕೂಡಲೇ, ಹ್ಞೂ, ನಿನ್ನೆನೇ ಹೇಳಿದ್ನಲ್ಲ ನಾನು ನಿನಗೆ, ಇನ್ಮೇಲೆ ನಿನ್ನ ಕೈ ಟೀ ಬೇಡ ಅವನಿಗೆ ಎಂದರು ಅದಕ್ಕೂ ಕೊಂಕಾಡುತ್ತಾ. ಸಿದ್ದು, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದ ಜಾಹ್ನವಿ ಮೇಲೆದ್ದು ತನ್ನ ಬಟ್ಟೆಗಳಿದ್ದ ಬ್ಯಾಗ್ ಹಿಡಿದಳು. ಅದನ್ನು ಕುಳಿತಲ್ಲೇ ನೋಡಿದ ಸಿದ್ದು, ಜಾಹ್ನವಿ, ನಿನ್ನ ಬ್ಯಾಗ್ನ ಅಲ್ಯಾಕಿಟ್ಟಿದೀಯಾ, ರೂಮ್ನಲ್ಲಿಡು ಎಂದ. ಯಾಕೆ? ತಕ್ಷಣ ಕೇಳಿದರು ಶೋಭಾ. ಜಾಹ್ನವಿಗೆ ಆ ಕೋಣೆ ಇರಲಿ ಚಿಕ್ಕಮ್ಮ, ಇನ್ಮುಂದೆ ಅವಳು ಆ ಕೋಣೆಯಲ್ಲೇ ಇರ್ತಾಳೆ ಎಂದಾಗ ವಾಸುರವರು ಆಗ ತಾನೇ ಒಳಬಂದರು. ಯಾಕೆ, ಅವಳಿಗ್ಯಾಕೆ ಆ ಕೋಣೆ ಕೊಡಬೇಕು? ಜೋರಾಯಿತು ಶೋಭಾರ ಧ್ವನಿ. ಏಯ್, ಏನೇ ಆ ಥರ ಕೇಳ್ತಿದ್ಯಾ? ಹೊಸದಾಗಿ ಮದುವೆ ಆಗಿರೋ ಗಂಡ ಹೆಂಡತಿಗೆ ಕೋಣೆ ಬಿಟ್ಟುಕೊಡ್ಬೇಕು ಅನ್ನೋ ಸೌಜನ್ಯ ಇಲ್ವಾ ನಿನಗೆ? ನಾನೇ ಇದ್ರ ಬಗ್ಗೆ ಮತ್ತೆ ಮಾತಾಡೋಣ ಅಂದ್ಕೊಂಡಿದ್ದೆ, ಈಗ ಹೇಳ್ತಿದ್ದೀನಿ ಕೇಳು. ಆ ಕೋಣೆ ಸಿದ್ದು ಮತ್ತೆ ಜಾಹ್ನವಿಗೆ ಇರಲಿ ಎಂದರು ವಾಸು. ಮತ್ತೆ ಅಮಿತ್ ಎಲ್ಲಿ ಮಲಗಬೇಕು? ಅವನು ಆ ಕಾಟ್ ಮೇಲೆ ಮಲಗಲಿ ಎಂದರು. ಇಲ್ಲ, ಅದೆಲ್ಲ ಆಗೋದಿಲ್ಲ ಎಂದರು ಒಪ್ಪದೆ. ಯಾಕಾಗೋದಿಲ್ಲ? ಇವತ್ತು ರಾತ್ರಿಯಿಂದ ಅಮಿತ್ ಆ ಕಾಟ್ ಮೇಲೆ ಮಲಗ್ತಾನೆ, ಸಿದ್ದು ಜಾಹ್ನವಿ ಕೋಣೆಯಲ್ಲಿ ಮಲಗ್ತಾರೆ, ನಾನು ಇಲ್ಲಿ ಮಲಗ್ತೀನಿ ಅಷ್ಟೇ ಎಂದರು ವಾಸು. ನೋಡ್ರಿ, ಅಮಿತ್ಗೆ ಓದೋಕೆ ರೂಮ್ ಬೇಕು, ನೀವು ಇವ್ರ ಪರವಾಗಿ ನಿಂತು ಮಾತಾಡಬೇಡಿ ಎಂದರು ಜೋರು ಮಾಡುತ್ತಾ. ಅವನು ಓದೋದು ನನಗೂ ಗೊತ್ತಿದೆ ಎಂದರು ವಾಸು.
ಹಾಲ್ನಲ್ಲೂ ಅವನು ಓದ್ಕೋಬಹುದು ಚಿಕ್ಕಮ್ಮ. ಯಾಕೆ ಅಂಬಿಕಾ ಓದ್ಕೋತಿಲ್ವಾ ಈಗ? ಕೇಳಿದ ಸಿದ್ದು. ಹೆಂಡ್ತಿ ಬರ್ತಿದ್ದ ಹಾಗೆ ತುಂಬ ಮಾತಾಡ್ತಿದೀಯ ಸಿದ್ದು ನೀನು ಬೆರಳು ತೋರಿಸುತ್ತಾ ಎಂದರು. ಹಾಗೆ ಅನ್ಕೊಳ್ಳಿ ಚಿಕ್ಕಮ್ಮ. ಮೊದಲು ನಾನೊಬ್ಬನೇ ಇದ್ದೆ. ಆಗ ನನಗೆ ಮನೆಯಲ್ಲಿ ಹೇಗೆ ಇದ್ರೂ ನಡೀತಿತ್ತು. ಆದರೆ ಈಗ ಹಾಗಿಲ್ಲ. ಜಾಹ್ನವಿ ನನ್ನ ಹೆಂಡ್ತಿ. ಅವಳಿಗೆ ಕಷ್ಟ ಆಗದೆ ಇರೋ ಥರ ನಾನೇ ನೋಡ್ಕೋಬೇಕಲ್ವಾ? ಅದಕ್ಕೆ ಕೇಳ್ತಿದ್ದೀನಿ, ಆ ಕೋಣೆ ಇನ್ಮುಂದೆ ನಮ್ಮದು ಎಂದವ ಬೆಳಗ್ಗೆ ಬ್ಯಾಂಕಿನಲ್ಲಿ ಕುಳಿತು ಯೋಚಿಸಿದ್ದು ಇದನ್ನೇ. ಅಂದರೆ ನಮಗೆ ಕಷ್ಟ ಆದರೂ ಸರಿ, ನಿನ್ನ ಹೆಂಡತಿಗೆ ಕಷ್ಟ ಆಗಬಾರ್ದು ಅಲ್ವಾ ಎಂದರು. ಇದರಲ್ಲಿ ಅಮಿತ್ಗೆ ಕಷ್ಟ ಆಗೋದೇನಿದೆ? ಅವನು ಬೆಳಗ್ಗೆಯಿಂದ ಸಂಜೆ ಕಾಲೇಜ್ಗೆ ಹೋಗ್ತಾನೆ. ಸಂಜೆ ಮೇಲೆ ಟ್ಯೂಷನ್ಗೆ ಹೋಗ್ತಾನೆ, ಬರೋದು ರಾತ್ರಿನೇ. ಆಗ ಇಲ್ಲಿ ಕುತ್ಕೊಂಡು ಓದೋದಕ್ಕೆ ತೊಂದರೆ ಏನಿಲ್ಲ ಚಿಕ್ಕಮ್ಮ ಎಂದವ ಧೈರ್ಯದಿಂದ ತನ್ನ ನಿರ್ಧಾರಕ್ಕೆ ನಿಂತಿದ್ದ. ಸಿದ್ದು ಹೇಳೋದು ಸರಿಯಾಗಿದೆ ಶೋಭಾ ಎಂದರು ವಾಸು. ಬೆಳಗ್ಗೆ ಜಾಹ್ನವಿ ಪಡುತ್ತಿರುವ ಕಷ್ಟ ನೋಡಿದ್ದರವರು. ಹಾಗಾಗಿ ತಾವು ಧ್ವನಿ ಏರಿಸಿದ್ದರು ಈ ವಿಷಯದಲ್ಲಿ. ತಂದೆ ಮಗ ಸೇರ್ಕೊಂಡು ನನಗೆ, ನನ್ನ ಮಗನಿಗೆ ಅನ್ಯಾಯ ಮಾಡ್ತಿದ್ದೀರಾ. ಬರಲಿ ಅವನು ತಮ್ಮ ಮಾತು ನಡೆಯದಿದ್ದಾಗ ಅಳುವ ಸೋಗು ಮಾಡಿದರು. ಅಮಿತ್ ಬಂದಾಗ ನಾನು ಮಾತಾಡ್ತೀನಿ ಎಂದ ಸಿದ್ದು ಜಾಹ್ನವಿ ನಿಂತಲ್ಲಿ ನಡೆದು ಅವಳ ಬ್ಯಾಗ್ ಹಿಡಿದು ಕೋಣೆಯಲ್ಲಿಟ್ಟು ಹೊರಬಂದ. ಜಾಹ್ನವಿ ಇನ್ಮುಂದೆ ಈ ಕೋಣೆ ನಮ್ಮದು ಎಂದ. ನಿನ್ನದೇ ಎಂದರೆ ಶೋಭಾ ಅವಳಿಗೆ ಚುಚ್ಚಿ ಮಾತನಾಡುವರಲ್ಲ. ಅಲ್ಲದೆ ಅವ ಹೇಳಿದ್ದರಲ್ಲೂ ತಪ್ಪಿಲ್ಲ. ಹಾಂ ಹಾಂ, ಎಲ್ಲಾನು ನಿಂದೇ ಬಿಡು, ಮನೇನೇ ನಿಂದು ಅಲ್ವಾ, ನಾವೆಲ್ಲ ಆಮೇಲೆ ಬಂದೋರು ಎಂದರು ಕೆದಕುತ್ತಾ. ಮನೆ ನಂದು, ನಾನು ಹೇಳ್ದಾಗೆ ಆಗಬೇಕು ಇಲ್ಲಿ. ಅಮಿತ್ ಇನ್ಮುಂದೆ ಹಾಲ್ನಲ್ಲಿ ಮಲಗ್ತಾನೆ ಅಷ್ಟೇ ಎಂದ ವಾಸುರವರು ಕೈಕಾಲು ತೊಳೆಯಲು ನಡೆದರು. ಜಾಹ್ನವಿ ಏನೊಂದೂ ಮಾತನಾಡದೆ ಕೋಣೆಗೆ ನಡೆದು ಬಟ್ಟೆ ಬದಲಾಯಿಸಿದಳು. ಶೋಭಾ ಮಗ ಬರುವ ದಾರಿ ಕಾಯುತ್ತಾ ಕುಳಿತರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.